ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕಳಸ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿಗೊಂಡ ಶಿಕ್ಷಕ ಮಾಲತೇಶ್ ಎಚ್ ಬಡಪ್ಪನವರ್ ದಂಪತಿಗಳಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಸುದೀರ್ಘ 27 ವರ್ಷ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದ ಮಾಲತೇಶ್ ಬಡಪ್ಪನವರ್ ಇವರಿಗೆ ಗೌರವಿಸುವ ನಿಟ್ಟಿನಲ್ಲಿ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಮೊದಲು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಎಸ್.ಬಿ. ನೇಗಳೂರುಮಠ್, ಎಂ.ಬಿ. ರಾಯನಗೌಡ್ರ, ಎಂ.ಆರ್. ಜಿಗಳೂರು, ಆರ್.ಎನ್. ಕೊಡ್ಲಿ ಇವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಮುಖ್ಯೋಪಾಧ್ಯಾಯ ಬಿ.ಎಸ್. ಮುಳಗುಂದ ಇವರು ಸ್ವಾಗತಿಸಿದರು. ಶಿಕ್ಷಕ ಶರಣು ನಾಗಣ್ಣವರ್ ನಿರೂಪಣೆ ಮಾಡಿದರು. ಶಿಕ್ಷಕಿ ಸಲ್ಮಾ ಮೀರಾನವರ್ ಇವರು ಮಾಲತೇಶ್ ಶಿಕ್ಷಕರ ಬಗ್ಗೆ ಪರಿಚಯಿಸಿದರು. ಶಿಕ್ಷಕಿ ಗೀತಾ ಕಟ್ಟಿಮನಿ ವಂದನಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಭೂದಾನಿ ಮಲ್ಲಿಕಾರ್ಜುನಪ್ಪ ಪ್ಯಾಟಿ, SDMC ಅಧ್ಯಕ್ಷ ಎಂ.ಎನ್. ನಾಗಶೆಟ್ಟಿ ಸೇರಿದಂತೆ ಹಲವು ಶಿಕ್ಷಕರು, ಗುರುಮಾತೆಯರು, ಮುದ್ದು ಮಕ್ಕಳು, ಸಂಪನ್ಮೂಲ ವ್ಯಕ್ತಿಗಳು, ಹರ್ಲಾಪುರ ವಲಯದ ಶಾಲೆಯ ಮುಖ್ಯೋಪಾಧ್ಯಾಯರು, SDMC ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. News bureau Chandrashekhar Somannavar.
ಕೂಡ ಪುಷ್ಪವನ್ನು ನೀಡಿ ಇಲ್ಲಿ ಇಲ್ಲಿ ಕೊಡಲಿ. ಈ ಒಂದು ಹೂ ಪುಷ್ಪವನ್ನು ಕೊಟ್ಟು ಸನ್ಮಾನಿಸಬೇಕಂತ ಅವರಲ್ಲಿ ಕೂಡ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಕುತುಬುದ್ದೀನ್ ಮೀರಾನ್ ಅವರು, ಕುತುಬುದ್ದೀನ್ ಮೀರಾನ್ ಅವರಿಗೂ ಕೂಡ ಎಂ.ಎನ್. ನಾಗಶೆಟ್ಟಿ ಅವರಿಗೆ ಹೂ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕಂತ ಆ ವಿದ್ಯಾರ್ಥಿಗಳಲ್ಲಿ ವಿನಂತಿ. ಅದೇ ರೀತಿಯಾಗಿ ಸನ್ಮಾನಿತರಾದ ಎನ್.ಎಚ್. ಬಡಪ್ಪನವರಿಗೂ ಕೂಡ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಂತ ವಿದ್ಯಾರ್ಥಿಗಳಲ್ಲಿ ವಿನಂತಿಸ್ತೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳು ಆದಂಥ ಮಲ್ಲಿಕಾರ್ಜುನಪ್ಪ ಪ್ಯಾಟಿ ಅವರಿಗೂ ಕೂಡ.